ನಮಗಿನ್ನ ಯಾವ ಶುಗರ್ ಇಲ್ಲ, ಏನಿಲ್ಲ.
ಹಾಂ, ಅರವತ್ತು ವರ್ಷ.
ಅರವತ್ತು ವರ್ಷ ನನಗೆ.
ಓಕೆ, ರೈಸ್ ಟೈಮ್ ಬನ್ನಿ ಅಂದರೆ ನಮ್ಮ ಕ್ಯಾಮರಾಮ್ಯಾನ್ ಅಲ್ಲೇ ಸೆಟ್ಲ್ ಆಗೋದ್ರು. ಫುಡ್ಡು ನಮ್ಮನ್ನು ನೋಡಿದ ತಕ್ಷಣ ಕ್ಯಾಮರಾಮ್ಯಾನ್ ಬಂದು ಅದನ್ನು ಫೋಕಸ್ ಮಾಡಿ ಹಿಡಿಬೇಕು. ನಾನು ಕ್ಯಾಮರಾಮ್ಯಾನ್ನ ಫೋಕಸ್ ಮಾಡಿ ಅವ್ರನ್ನ ಕರ್ಕೊಬಂದು ವೀಡಿಯೋನ ಹಿಡಿಸ್ಬೇಕು. ಅದೇ ನಮ್ಮ ಕ್ಯಾಮರಾಮ್ಯಾನ್ ಸ್ಟೈಲು. ಎಲ್ಲರೂ ನಮಸ್ಕಾರ, ನಾನು ಶಬರೀಶ್, ನೋಡ್ತಾ ಇದ್ದೀರಾ ಕೆ ಎಸ್ ಎ, ಇದು Kannada Food Channel ಗುರು. ಇವತ್ತು ಮಧ್ಯಾಹ್ನದ ಊಟದ ಟೈಮು. ಯಾವ ಜಾಗದಲ್ಲಿ ಇದ್ದೀನಂದರೆ Kanakapura town guys, rice mill ಅನ್ನೋ ಒಂದು ಜಾಗದಲ್ಲಿ ಹೋಟೆಲ್ ಶಿವಾನಂದ್ಗೆ ಬಂದಿದ್ದೀವಿ. ಏನು ಸ್ಪೆಷಲ್ ಅಂದರೆ ಶೀಟ್ ಹಾಕೊಂಡು ಸೆಲ್ ಮಾಡ್ತಾರೆ. ಆ್ಯಕ್ಚುಲಿ ಇದೊಂದು ಮನೆ ಊಟ ಅಂತಲೇ ಹೇಳ್ಬೋದು. ಏನಷ್ಟು ಸ್ಪೆಷಲು, ಅತಿ ಕಡಿಮೆ ಬೆಲೆಗೆ ನಿಮಗೆ ಮಧ್ಯಾಹ್ನದ ಊಟ. ಹೋಟೆಲ್ ಶಿವಾನಂದ್ ಅಂತ ಒಂದು ಜಾಗ, ಹಸ್ಬೆಂಡ್ ಅಂಡ್ ವೈಫ್ ಇಬ್ಬರು ಸೇರಿಕೊಂಡು ರನ್ ಮಾಡಿಕೊಂಡು ಬರ್ತಾರೆ. ಜಸ್ಟ್ ತರ್ಟಿ ರುಪೀಸ್ಗೆ ನಿಮಗೆ ಮುದ್ದೆ, ರೈಸು, ಬೋಂಡ ಅಂತ ಕೊಡ್ತಾ ಬರ್ತಾ ಇದ್ದಾರೆ. ಐವತ್ತು ರೂಪಾಯಿ ಕೊಟ್ಟರೆ ಎರಡು ಮುದ್ದೆ, ರೈಸು ಮತ್ತು ಬೋಂಡ ಇಷ್ಟನ್ನು ಸರ್ವ್ ಮಾಡ್ಕೊಂಡು ಬರ್ತಿದ್ದಾರೆ ಗೈಸ್. ಲೋಕಲಿ ಪಾಪ್ಯುಲರ್ ಆಗಿರುವಂಥ ಒಂದು ಜಾಗ. ಆಗಿಂದ ಇವಾಗವರೆಗೂ ಸಿಂಪಲ್ ಹೋಮ್ಲಿ ಮೀಲ್ಸ ಸರ್ವ್ ಮಾಡ್ಕೊಂಡು ಬರ್ತಿರುವಂಥದ್ದು. ಸೌದೆ ಒಲೆಯಲ್ಲೇ ಇದನ್ನ ರೆಡಿ ಮಾಡ್ಕೊಂಡು ಬರ್ತಾರೆ ಗೈಸ್. ಸೊ ಮೇಯ್ನಾಗಿ ಅದಕ್ಕೋಸ್ಕರನೇ ಬಂದಿದ್ದೀನಿ. ಬನ್ನಿ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು ಫುಡ್ಸ್ನ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಸಿಕ್ಕಾಪಟ್ಟೆ ಬಿಸಿಲು, ಹೆವಿ ಬಿಸಿಲು ಅಂತಲೇ ಹೇಳ್ತೀನಿ. ಸೊ ಬನ್ನಿ ಹೋಗಿ ನಮ್ಮ ಮಧ್ಯಾಹ್ನದ ಮುದ್ದೆ ಊಟನ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ಕೊಡ್ತಾರೆ ಲೈಕ್, ಶೇರು, ಕಮೆಂಟು ಮರಿದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let's start, ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್. ಹಾಂ, ಕೆ ಬಿ ಶಿವರಾಮ್ ಅಂತ.
ನಿಮ್ಮ ಹೆಸರು? ಓಕೆ, ಹೋಟೆಲ್ ಶಿವಾನಂದ ಯಾವಾಗ ಶುರುವಾಗಿದ್ದು?
ಶಿವಾನಂದ. ಮೂವತ್ತಾರು ವರ್ಷ ಆಯ್ತು ಸರ್.
ಮೂವತ್ತಾರು ವರ್ಷ. ಏನು ಸ್ಪೆಷಲ್ ಇಲ್ಲಿ?
ಏನು ಸರ್, ಇಡ್ಲಿ, ಚಿತ್ರಾನ್ನ, ಚೋ ಚೋಚೋಬಾತು, ಈ ಮುದ್ದೆ, ರೈಸು.
ಹಾಂ, ಓಕೆ, ಹಾಂ ಹಾಂ, ಅದೆಲ್ಲ ತಿಂಡಿ, ತಿಂಡಿಗೆ.
ಹಾಂ, ತಿಂಡಿಗೆ ಮಾಮೂಲಿ ಇಡ್ಲಿ, ಚಿತ್ರಾನ್ನ, ವಡೆ ವಡೆ ಅಷ್ಟೆ.
ಹಾಂ, ಓಕೆ, ಹಾಂ ಹಾಂ ಹಾಂ. ಮಧ್ಯಾಹ್ನ ಏನೇನು ಸಿಗುತ್ತೆ?
ಮಧ್ಯಾಹ್ನ ಉಪ್ಸಾರು, ಮುದ್ದೆ, ಅನ್ನ ಸಾಂಬಾರು.
ಹಾಂ, ಇದೆಲ್ಲ ಸ್ಪೆಷಲ್ಲು.
ಹಾಂ ಸರ್.
ಓಕೆ, ಅವಾಗಿಂದ ಮಾಡ್ಕೊ ಬರ್ತಾ ಇದ್ದೀರಾ, ಏನು ಅಷ್ಟು ಸ್ಪೆಷಲ್ ಇಲ್ಲಿ?
ಏನು ಸರ್, ನಮ್ಮ ಆರೋಗ್ಯ ಚೆನ್ನಾಗದೆ ಅಷ್ಟೇ ಸರ್.
ಹಾಂ ಹಾಂ, ಓಕೆ, ಹಾಂ, ಅರವತ್ತು ವರ್ಷ.
ನಮಗಿನ್ನ ಯಾವ ಶುಗರ್ ಇಲ್ಲ, ಏನಿಲ್ಲ. ಅರವತ್ತು ವರ್ಷ ನನಗೆ.
ಓಕೆ, ಹಾಂ ಹಾಂ, ಎಲ್ ಹ್ಞೂ
ಹಾಂ ಸರ್. ಸೌದೆಲೇ ಮಾಡಿಕೊಂಡು ಕೆಲವರಿಗೆ ಆ ಕಾಯಿಲೆ ಈ ಕಾಯಿಲೆ ಅಂತ ನಾವು ಯಾವ
ಹ್ಞೂ ಹ್ಞೂ ಎಲ್ಲ ಪ್ರತಿಯೊಂದು ಸೌದೆಯಲ್ಲೇ ಮಾಡ್ಕೊ ಬರ್ತಾ.
ನಾವು ಏನೇ ಹೆಂಗಸು ನಾವು ಬೆಳೆ ಬೆಟ್ರ್ ಗಿಟ್ರ್ ಏನೂ ಇಲ್ಲ, ಬೆಳೆಯೋಕೆ ತೊಳೆಯೋಕೆ ಅಮ್ಮ ಅಷ್ಟೇ.
ಹಾಂ ಹಾಂ, ಓಕೆ, ಮನೇಲೆ ಮನೇಲೆ.
ಅವರು ಹತ್ತು ವರ್ಷ ಆಯಿತು ಮನೇಲಿ.
ಹಾಂ ಹಾಂ ಹಾಂ, okay. And timing?
Timing sir ಎಂಟು ಎಂಟು ಗಂಟೆ ಏಳುವರೆ ಬೆಳಗ್ಗೆ ಬೆಳಗ್ಗೆ ಮಧ್ಯಾಹ್ನ ಮಾಮೂಲಿ ಹನ್ನೆರಡುವರೆ ಒಂದು.
ಹ್ಞೂ, ಬೆಳಿಗ್ಗೆ. ಮಧ್ಯಾಹ್ನ
ಇವಾಗ ಮಾಡ್ತಾರೆ, ಹಾಂ ಮಾಡ್ತಾರಲ್ಲ ಇವಾಗ ನಾಲ್ಕು ಗಂಟೆ ಗಂಟೆ
ಹನ್ನೆರಡುವರೆ ಒಂದು. ಓಕೆ, ಹಾಂ, ಎಷ್ಟು ಸರ್ ಊಟದ ಬೆಲೆ ಎಷ್ಟು ಮಧ್ಯಾಹ್ನದ್ದು?
ಸರ್. ಒಂದು ಮುದ್ದೆ ಪ್ರೈಸ್ ಮೂವತ್ತು ರೂಪಾಯಿ,
ಮೂವತ್ತು ರೂಪಾಯಿ ಒಂದು ಮುದ್ದೆ, ಆ ಪ್ರೈಸು ಮೂವತ್ತು ರೂಪಾಯಿ.
ಒಂದು ಮೂವತ್ತು, ವಡೆ ಹಾಕಿದ್ರೆ ಮೂವತ್ತೈದು, ಒಬ್ಬರು ಸಾಕು.
ಓಕೆ, ಹಾಂ, ಆರಾಮಾಗಿ ಹೊಟ್ಟೆ ತುಂಬ ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಮಾಡ್ಕೊಂಡು ಹೋಗ್ಬೋದು.
ಓಕೆ ಓಕೆ ಸರ್. ಹಾಂ,
ಓಕೆ, ಮೊದಲಿಂದ ಮಾಡ್ಕೊ ಬರ್ತಾ ಇದ್ರಲ್ಲ, ಆಗ ಎಷ್ಟಿತ್ತು?
ಆವಾಗ ಸರ್ ನಮ್ಮ ಹುಡುಗರು ಎರಡು ರೂಪಾಯಿ ಇಡ್ಲಿ, ಇವಾಗ ಇವಾಗ ಹದಿನೈದು ರೂಪಾಯಿ ಒಂದು ಇಡ್ಲಿ.
ಎರಡು ರೂಪಾಯಿ. ಹಾಂ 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 ಮುದ್ದೆ ಎಲ್ಲ?
ಅದು ಮುದ್ದೆ ಎಲ್ಲ ಸರ್, ಅದು ಐದು ರೂಪಾಯಿ ಕೊಟ್ಟರೆ ಅರ್ಧ ರೈಸು ಮುದ್ದೆ.
ಓಕೆ ಓಕೆ ಹಾಂ, ಇದ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಹಾಂ, ಇದು ರೈಸ್ ಮಿಲ್ಲು ಅಂತ ಸರ್,
ರೈಸ್ ಮಿಲ್. ಓಕೆ, ಏನು ಕನಕಪುರ?
ಟೌನು ಒಂದನೇ ವಾರ್ಡು, ಒಂದೇ ಒಂದನೇ ವಾರ್ಡು.
Okay, Kanakapura town rice mill ಹತ್ರ.
ಹಾಂ ಹೌದು,
ಓಕೆ ಓಕೆ, ಸರಿ ಸರ್, thank you.
ಆಯ್ತು ಸರ್.
ಅಮ್ಮ, ಯಾವ್ಯಾವ ಐಟಮ್ ಸಿಗುತ್ತಿಲ್ಲಿ?
ವಡೆ,
ವಡೆ, ಓಕೆ, ಮುದ್ದೆ, ಹಾಂ ಹಾಂ,
ಮುದ್ದೆ, ಹಾಂ ಮುದ್ದೆ, ಉಪ್ಸಾರು,
ಉಪ್ಸಾರಾ?
ಹಾಂ ಖಾರಮಣಿ ಕಾಳು ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು.
ಉಪ್ಸಾರು, ಓಕೆ, ಮೊಸೊಪ್ಪು,
ಹ್ಞೂ ಈ ಬೇಳೆ ಸಾರು, ಬೇಳೆ ಸಾರು, ಹಾಂ ಅನ್ನಕ್ಕೆ ಇದು ರೈಸು.
ಬೇಳೆ ಸಾರು, ಹಾಂ ಹಾಂ, ರೈಸು ಎಲ್ಲ ಮನೆ ಅಡಿಗೆ ನೀವೇ ಮಾಡೋದಾ?
ಹ್ಞೂ ಹಾಂ ಮನೆ ಅಡುಗೆನೇ. ಹ್ಞೂ ನಾವೇ ಮಾಡೋದು.
ಆಗ್ಲಿಂದ ನೀವೇ ಮಾಡ್ಕೊ ಬರ್ತಾ ಇದ್ದೀರಾ?
ನಾ ಆವಾಗಿಂದನೂ ನಾವೇನೆ.
ಸೊಪ್ಪು ಸಾರೇನು ದಿನ ಚೇಂಜ್ ಆಗ್ತಾ ಇರುತ್ತಾ?
ಹಾಂ ದಿನ ಒಂದು ಸೊಪ್ಪು ಸಾರು, ಮಸೊಪ್ಪು, ಸೋಮವಾರ ಉಪ್ಸಾರು, ಮಂಗಳವಾರ ಮಸೊಪ್ಪು, ತಿರುಗಿ ಬುಧವಾರ ಇದು ಬೇರೆ ಏನಾರ ಬಸ್ಸಾರು, ಇಲ್ಲ ಏನೋ ಮಸಾಲೆ ಸಾರು, ಇಲ್ಲ ಗುರುವಾರ ತಿರ್ಗಾ ಉಪ್ಸಾರು, ತಿರ್ಗಾ ಶನಿವಾರ ಶುಕ್ರವಾರ ಎಲ್ಲ ಬೇರೆ ಬೇರೆ ಹಿಂಗೆ ಸೊಪ್ಪು ಸಾರುಗಳು.
ಹಾಂ ಹಾಂ ಹ್ಞೂ ಹಾಂ ಹಾಂ ಓಕೆ. ಸುಮಾರು ಜನ ಬರ್ತಾರಲ್ಲ, ಯಾವ್ದು ತುಂಬ ಇಷ್ಟಪಡ್ತಾರೆ ಸಾರು ನೀವು ಮಾಡೋದ್ರಲ್ಲಿ?
ಹಾಂ ಎಲ್ಲ ಉಪ್ಸಾರೇ ಜಾಸ್ತಿ ಕೇಳೋದು, ಉಪ್ಸಾರು ಬೇಳೆ ಸಾರು ಜಾಸ್ತಿ ಕೇಳೋದು.
ಎಲ್ಲ ತುಂಬ ಇಷ್ಟಪಡ್ತಾರೆ. ಹಾಂ, ಓಕೆ ಓಕೆ, ಸರಿಮಾ, thanks.
ಹಾಂ.
ರೈಸ್ ಆಮೇಲೆ ಈಸ್ಕೊಳ್ಳೋಣ. ಫಸ್ಟು ಮುದ್ದೆ, ಸೊಪ್ಪಿನ ಪಲ್ಯ, ಉಪ್ಸಾರು. ಬನ್ನಿ ಹೋಗಿ ಊಟ ಮಾಡೋಣ. ನಮ್ಮ ಫ್ಯಾ ಕ್ಯಾಮರಾಮನ್ ಪಾಪ ಹಿಂದಕ್ಕೆ ರಿವರ್ಸ್ ಹೋಯ್ತಾ ಇದ್ದಾರೆ, ಬಿದ್ದಿದ್ದು ಹೋಗ್ಬಿಟ್ರೆ ಕಷ್ಟ. ಎಸ್, ಚಿಕ್ಕ ಪ್ಲೇಟು, ಮನೆಗಳಲ್ಲಿ ಕೊಡುವಂಥ ಒಂದು plate. Look at the contrast colours ನೋಡಿ, ನೋಡೋಕ್ಕೆ ಒಂಥರ I catch ಆಗಿದೆ ಅಂತಲೇ ಹೇಳ್ತೀನಿ. ಸೊಪ್ಪು ಪಲ್ಯ, ಉಪ್ಸಾರು ಮತ್ತು ಮುದ್ದೆ. ಓ ಮೈ ಗಾಡ್, ಸಾಫ್ಟ್ ಮುದ್ದೆ, ಸಾಕಾತಾಗಿದೆ. ಮುದ್ದೆ ಅಂತೂ ಬಿಸಿ, ಆಚೆ ಅಂತೂ ಅದಕ್ಕಿನ್ನ ಬಿಸಿ. ಟೇಸ್ಟ್ ಮಾಡುವ. ಓ, ಜಾರ ಬಂಡಿ ಮೇಲೆ ಕೂತಂಗಿತ್ತು ನನಗಂತೂ. ಹಾಕಿದ ತಕ್ಷಣ ಸರ್ರಂತ ಒಳಗೆ ಹೋಗ್ಬಿಡ್ತು ಮುದ್ದೆ. ಚೆನ್ನಾಗಿದೆ. ಉಪ್ಸಾರು ಪರ್ಸ್ನಲಿ ಫೇವ್ರೆಟ್ಟು. ಲೈಟಾಗಿ ಅದರಲ್ಲಿ ಈ ಬೇಳೆ ಎಲ್ಲ ಹಾಕಿ ಮಿಕ್ಸ್ ಮಾಡಿರ್ತಾರಲ್ಲ, ಮಜಾ ಇದೆ. ದೊಡ್ಡ ಹೈಫೈ ರೆಸ್ಟೋರೆಂಟ್ ಅಲ್ಲ, ಮನೆ ಊಟ. ಆರಾಮಾಗಿ ಈ ವೇಲ್ ಹೋಗೋರಿಗೆ ಹೆಲ್ತಿಯಾಗಿ ತಿನ್ನೋಕ್ಕೊಂದು ಸ್ಪಾಟ್ ಇದಂತೂ. ದಿಲ್ದಾರಾಗಿ ಬಂದ್ಬಿಟ್ಟು ಹತ್ತು ಹನ್ನೆರಡು ವೆರೈಟಿ ಆರ್ಡರ್ ಮಾಡ್ಬಿಟ್ಟು ತಿನ್ನೋಣ ಅಂತ ಪ್ಲ್ಯಾನಲ್ಲಿ ಬಂದರೆ ಒಂದು ಈ ಕಡೆ ಬರೋಕ್ಕೆ ಹೋಗ್ಬಿಡಿ, ತಲೆನ ಹಾಕೋಕೆ ಹೋಗ್ಬಿಡಿ ಈ ಕಡೆ. ಮನೆ ಊಟ ಸಿಂಪಲಾಗಿ ಕಡಿಮೆ ಬೆಲೆಗೆ ತಿನ್ನಬೇಕು, ರುಚಿಕರವಾಗಿ ತಿನ್ಬೇಕಾದ್ರೆ ಈ ಜಾಗ ಅಂತೂ ಖಂಡಿತ ಸಜೆಸ್ಟ್ ಮಾಡ್ತೀನಿ. ಸುಮ್ಮನೆ ಆಚೆ ನಿಂತಿರ್ತೀನಿ, ಒಂದು ಫೋನು ಬರಲ್ಲ. ಶೂಟ್ಗಂತ ಕೂತ್ಕೋತೀನಿ, ಫೋನ್ ಮೇಲೆ ಫೋನ್ ಬರ್ತಾ ಇರುತ್ತೆ.
ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಬೆಸ್ಟ್ ಕಾಂಬೋ ಆಗಿರುತ್ತೆ. ಓ ಮೈ ಗಾಡ್, ಅದ್ಭುತವಾದಂಥ ಒಂದು ಪಲ್ಯ. ನುಗ್ಗೆ ಸೊಪ್ಪು ಸಖತ್ತಾಗಿ ಬೇಯಿಸಿದ್ದಾರೆ. ಅದರಲ್ಲಂತೂ ಇದು ಹಾಕ್ಬೇಕಾದ್ರೆ ಆ ಉಪ್ಸಾರು ಫ್ಲೇವರ್ ಇಳಿದಿರುತ್ತಲ್ಲ, ಸ್ವಲ್ಪ ಜ್ಯೂಸಿಯಾಗಿ ಸೊಪ್ಪನ್ನು ಕಚ್ಚಬೇಕಾದ್ರಂತೂ ಅಲ್ಟಿಮೇಟ್ ಕಾಂಬೋ. ಈ ಸಲ ಶೂಟ್ ಮಾಡ್ತಾ ಇರೋದು ನಾವು ಈ ಕನಕಪುರ ಸ್ಟ್ರೆಚ್ಚು ಬಂದು ಒಂದೇ ಸಲಿಗೆ ಯಾವ್ದಾವ್ದು ಫೇಮಸ್ ಇದೆಲ್ಲನೂ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಟ್ರಾವೆಲ್ ಮಾಡ್ತಾ ಇದ್ದೀವಿ. One of the popular spot, homely food ಸಿಗುವಂಥ ಒಂದು ಸ್ಪಾಟು. ಟೇಸ್ಟ್ ಮಾಡಿ ಇಷ್ಟಪಡ್ತೀರಾ. ಅದನ್ನು ತಿಂದುಬಿಟ್ಟು ರೈಸು ಬೋಂಡ ಸಾಂಬಾರು ಇಸ್ಕೊಂಡು ನಿಮಗೆ ಸಿಗ್ತೀನಿ. ಬನ್ನಿ ಅಂದರೆ ನಮ್ಮ ಕ್ಯಾಮರಾಮನ್ ಅಲ್ಲೇ ಸೆಟ್ಲ್ ಆಗೋದ್ರು. ಸರ್ ಸ್ವಲ್ಪ ರೈಸ್ ಸರ್, ಹಾಂ ಸ್ವಲ್ಪ ಹಾಕಿ ಸಾಕು ನನಗೆ. ಹಾಂ ಸಾಕು ಸರ್.
ಹೇಳಿ ಸರ್.
ಹ್ಞೂ ಬೇಳೆ ಸಾಂಬಾರು ಹಾಕಿ ಇದಕ್ಕೆ. ಬೋಂಡ ಮತ್ತು ಸ್ವಲ್ಪ ಪಲ್ಯ ಕೊಟ್ಬಿಡಿ ನಾನು. ಸಾಕಾಗಿತ್ತು ಪಲ್ಯ. ಇನ್ನೂ ಸ್ವಲ್ಪ ಸರ್. ಹಾಂ ಹಾಂ ಬೋಂಡ ಸರ್. ಹ್ಞೂ ಹಾಂ ಹೇಳಿದ್ರೂ ಬಂದಿಲ್ಲ. ಶೆಟಲ್ ಫಿಕ್ಸು ಮ್ಯಾಗ್ನೆಟ್ ಕೆಳಗೆ ಅಂಟಿಸ್ದಂಗೆ ಸೀ ಸೆಟ್ಲ್ ಆಗ್ಬಿಟ್ಟಿದ್ದಾರೆ ಸೀಟಲ್ಲಿ. ಬಿಸಿಲು ನಿಜವಾಗ್ಲೂ ಸಿಕ್ಕಾಪಟ್ಟೆ. ಹತ್ರ ಬನ್ನಿ ಸರ್, ಇದಕ್ಕಾದರೂ ಇದಕ್ಕೂ ಬರ್ತಾ ಇಲ್ಲ. ವೈಟ್ ರೈಸು, ಬೇಳೆ ಸಾರು, ಒನ್ಸ್ ಅಗೈನ್ ನುಗ್ಗೆ ಸೊಪ್ಪಿನ ಪಲ್ಯ, ಎರಡು ವಡೆ, ಪುಟ್ ಪುಟಾಣಿ ಆದಂಥ ವಡೆ ಇಸ್ಕೊಂಡು ಬಂದಿದ್ದೀನಿ. ಆಹಾ ಬಿಸಿ ಫುಡ್ಡು ನಮ್ಮನ್ನು ನೋಡಿದ ತಕ್ಷಣ ಕ್ಯಾಮರಾಮ್ಯಾನ್ ಬಂದು ಅದನ್ನು ಫೋಕಸ್ ಮಾಡಿ ಹಿಡಿಬೇಕು. ನಾನು ಕ್ಯಾಮರಾಮ್ಯಾನ್ನ ಫೋಕಸ್ ಮಾಡಿ ಅವ್ರನ್ನ ಕರ್ಕೊಬಂದು ವೀಡಿಯೋನ ಹಿಡಿಸ್ಬೇಕು. ಅದೇ ನಮ್ಮ ಕ್ಯಾಮರಾಮ್ಯಾನ್ ಸ್ಟೈಲು. ಇಷ್ಟೇ ಸಿಂಪಲ್ ಮೆನ್ಯು. ಮುದ್ದೆ, ಉಪ್ಸಾರು, ರೈಸು, ಬೇಳೆ ಸಾರು, ಅದಕ್ಕೆ ವಡೆ, ಪಲ್ಯ, ಇಷ್ಟನ್ನೇ ಮಾಡಿಕೊಂಡು ಬರ್ತಾ ಇರ್ತಾರೆ. ಸಾರು ದಿನಕ್ಕೆ ದಿನ ಚೇಂಜ್ ಮಾಡ್ತಾನೆ ಇರ್ತಾರೆ. ಘಮ ಅಂತೂ ಹೆಂಗಿದೆ ಗೊತ್ತಾ, ನೆಕ್ಸ್ಟ್ ಲೆವೆಲ್ ಇದೆ.
ಮಜಾ. ಚಿಕ್ಕ ವಯಸ್ಸಲ್ಲಿ ಓಡಾಡ್ತಾ ಇರ್ತೀವಿ. ನಮ್ಮ ಬೆಂಗಳೂರು ಓಲ್ಡ್ ಬ್ಯಾಂಗ್ಳೂರು ವೈಬ್ಸ್ ಬರುತ್ತೆ ಈ ಹೋಟ್ಲ್ ಕಡೆ. ಈ ಮಸಾಲೆ ದೋಸೆ ಹೋಟ್ಲ್ ಕಡೆ ಎಲ್ಲ ಕ್ರಾಸ್ ಆಗಬೇಕಾದ್ರೆ ಒಂದು ಘಮ. ಈಗಂತೂ ಬರ್ತಾ ಇಲ್ಲ ಬಿಡಿ. ಈಗ ಯಾವುದೇ ಹೋಟ್ಲು ನುಗ್ಗಿದ್ರು ಅಂತೂ ತುಪ್ಪದ ವಾಸನೆ ಹೊಡಿತಾ ಇರುತ್ತೆ. ಬಟ್ ಆಗಲ್ಲ ಒಂದು ಸ್ಮೆಲ್ ಬರುತ್ತೆ. ನಮ್ಮ ಏಜ್ ಜನ್ರೇಷನ್ ಅವ್ರಿಗೆ ಗೊತ್ತಾಗುತ್ತೆ. ಯಾವುದೇ ಹೋಟ್ಲು ಈ ಮಧ್ಯಾಹ್ನ ಕ್ಯಾಂಟೀನ್ ಕಡೆ ಹೋದರೆ ಅಂತೂ ಈ ಸಾಂಬಾರ್ ಸ್ಮೆಲ್ ಬರುತ್ತೆ. ಡಿಟೋ ಟು ಡಿಟೋ ನೀವು ಇಲ್ಲಿ ಫೀಲ್ ಮಾಡ್ತೀರ ಅದಂತೂ. ನಾವಂತೂ ಚಿಕ್ಕ ವಯಸ್ಸಲ್ಲಿ ಚಾಮರಾಜಪೇಟೆ ಹುಡುಗರು, ನಮ್ಮಜ್ಜಿ ಮಿಂಟೋ ಹಾಸ್ಪಿಟ್ಲು. ಸೊ ಆ ಕ್ಯಾಂಟೀನ್ ಸುತ್ತಮುತ್ತ ಎಲ್ಲ ಓಡಾಡ್ಕೊಂಡಿರ್ತೀವಿ ಸಿಕ್ಕಾಪಟ್ಟೆ. ಸೇಮ್ ಟು ಸೇಮ್ ಅದೇ ಫೀಲ್ ಬರುತ್ತೆ ನಮಗೆ ಈ ಬೇಳೆ ಸಾಂಬಾರೆಲ್ಲ ನೋಡಿದ್ರಂತೂ. ಚೆನ್ನಾಗಿದೆ. ವಡೆ ಒಂದು ಡೀಸೆಂಟು, ಬಟ್ ರೈಸು ಬೇಳೆ ಸಾರು ಅದ್ಭುತ. ಒಂದು ನಾಲ್ಕೈದು ಜನ ಫ್ಯಾಮ್ಲಿಯಾಗಿ ಬಂದರೆ ಅಂದ್ಕೊಳ್ಳಿ, ನೂರ ಐವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬಿಡ್ಬೋದು. ಜಸ್ಟ್ ಒನ್ ಫಿಫ್ಟಿ ರುಪೀಸ್ಗೆ ಪ್ರತಿಯೊಬ್ಬರು ತಿನ್ಕೊಂಡು ಹೋಗ್ಬೋದು ಹೊಟ್ಟೆ ತುಂಬ. ಅದು ಹೆಲ್ತಿಯಾಗಿರುವಂಥ ಒಂದು ಫುಡ್ಡು. ವಡೆಗಿನ ಸೊಪ್ಪು ಸಹ ಇಟ್ಕೊತೀನಿ, ಸೂಪರಾಗಿದೆ. ಓಕೆ, ಇನ್ನು ಸುಮಾರು ವೀಡಿಯೋಸ್ ಬರುತ್ತೆ, ಬೆಸ್ಟ್ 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 ಕಂಟೆಂಟ್ಸ್ ಬರುತ್ತೆ ಅಂತಲೇ ಹೇಳ್ತೀನಿ. ನೀವೇನಾದರೂ ವೀಡಿಯೋಸ್ ನೋಡ್ಬಿಟ್ಟು ಇಲ್ಲಿ ಬಂದು ಟ್ರೈ ಮಾಡಿ, ಅಲ್ಲಿ ಬಂದು ಟ್ರೈ ಮಾಡಿ ಅಂತ ಯಾವುದೋ ಸ್ಪಾಟ್ಸ್ ಇದ್ದರೆ ನಿಮಗೆ ಕನಕಪುರ ಸುತ್ತಮುತ್ತ, ಹಾರೋಹಳ್ಳಿ, ಮಳವಳ್ಳಿ, ಹಲಗೂರು ಈ ಕಡೆ ಸುತ್ತಮುತ್ತಲು ಯಾವ್ದಾದ್ರು ಪ್ಲೇಸಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಅಥವಾ ಇಲ್ಲ Instagram ನನಗೆ ಮೆಸೇಜ್ ಮಾಡಿದ್ರೆ ನಾನು ಡೈರೆಕ್ಟಾಗಿ ನಿಮಗೆ ಡಿ ಎಮ್ ಮಾಡ್ತೀನಿ. ಲಿಸ್ಟ್ ಕಳಿಸಿರುವಂತೂ ನೆಕ್ಸ್ಟ್ ಟ್ರಿಪ್ ಬಂದಾಗ ಖಂಡಿತ ಅದನ್ನು ವಿಸಿಟ್ ಮಾಡಿ ಆ ಪ್ಲೇಸಸ್ಸು ಕೂಡ ಕವರ್ ಮಾಡಿ ತಿಳಿಸ್ಬೋದು. ಸುಮಾರು ಜನನು ತಿಳ್ಕೊತಾರಲ್ಲ. ಸೊ ಈ ಕಡೆ ಬಂದಾಗ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಜಾಗದ ಅಡ್ರೆಸ್ಸು ಪ್ರೈಸಿಂಗು ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೆಕ್ಔಟ್ ಮಾಡಿ. ಒಂದು ಲಾಸ್ಟ್ ಬೈಟು ಸೂಪರ್. ಊಟ ಸಕ್ಕತ್ತಾಗಿತ್ತು. ಅವರ ಸರ್ವಿಸ್ ಇನ್ನೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತೀನಿ ಗೈಸ್. ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡ್ತಾರೆ ಬರೋರ ಹತ್ರ, ಖುಷಿ ಪಡ್ತೀರಾ, ಅಮ್ಮ ಅಪ್ಪ ನೋಡ್ದಂಗೆ ಒಂದು ಫೀಲು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಕೊಂಡು ಮಾಡಿ. ಗೈಸ್ ನೋಡ್ತಾ ಇದ್ದಾರೆ ಕೆ ಎಫ್ ಸಿ, ಇದು Kannada Food Channel ಗುರು. ಟಾಟಾ, ಬಾಯ್ ಬಾಯ್.